ರಾಯಬಾಗ್ ಪಟ್ಟಣದ ಎಲ್ಲ ಆರಾಧ್ಯ ದೇವರ ಪಾದಕ ಹಣೆಮಣಿದು ಹಾಗೂ ವಿಘ್ನೇಶ್ವರ ಗಣೇಶನ ಪಾದಕ ಹಣೆಮಣಿದು ಇವತ್ತು ಜನಪ್ರಿಯ ಲೋಕಸಭಾ ಸದಸ್ಯರು ಸಹೋದರಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಒಂದು ನೇತೃತ್ವದಲ್ಲಿ ರಾಯಬಾಗ್ ಮತಕ್ಷೇತ್ರದಲ್ಲಿ ಈಗ ಬೆಂಡವಾಡದಲ್ಲಿ ಕೂಡ ಈಗ ಐದು ಕೋಟಿ ರಸ್ತೆಯ ಭೂಮಿ ಪೂಜೆಯನ್ನು ನಾವು ಅವರು ಕೂಡಿ ನೆರವೇರಿಸಿ, ಈಗ ರಾಯಬಾಗ್ ಕಂಕನವಾಡಿ ರಸ್ತೆ ಹನ್ನೆರಡು ಕೋಟಿ ರೂಪಾಯಿ ವಿಶೇಷ ಅನುದಾನದಾಗ ಈ ಭೂಮಿ ಪೂಜೆಯನ್ನು ನೆರವೇರಿಸಿದೆವು. ಈ ಭೂಮಿ ಪೂಜೆಯೊಳಗೆ ರಾಯಬಾಗ್ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂಥ ಅಶೋಕ್ ಅಂಗುಡಿ ಅವರು ಮತ್ತು ನಮ್ಮ ಆಪ್ತ ಲೋಕಸಭಾ ಸ- ಸದಸ್ಯರ ಆಪ್ತ ಕಾರ್ಯದರ್ಶಿ ಶಿವು ಪಾಟೀಲ್ ಅವರು ಮತ್ತು ನಮ್ಮ ರಾಯಬಾಗದ ಯುವ ನಾಯಕರು ಮತ್ತು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಅಪ್ಪಸಬ್ಬನ ಬ್ಯಾಕೋಡಿ ಅವರು, ಅರ್ಜುನ ಅರ್ಜುನ ಕುನಗೋಡಿ ಅವರು, ಅರ್ಜುನನ ನಾಯಕವಾಡಿ ಅವರು ಮತ್ತು ಹಾಜಿ ಅವರು, ಸದಾಶಿವ ಘೋರ್ಪಡೆ ಅವರು, ಸದಾಶಿವ ಹಳ್ಳಿಂಗಳಿ ಅವರು ಮತ್ತು ಮಹಿಳಾ ಮೋರ್ಚಾ ಅಧ್ಯಕ್ಷ ಲೋಹಾರ ಭಾರತಿ ಲೋಹಾರ್ ಅವರು ಹಾಗೂ ಇನ್ನುಳಿದ ಎಲ್ಲ ಗ್ರಾಮದ ಯುವಕ ಮಿತ್ರರು, ಹಿರಿಯರು ಇವತ್ತು ಕೂಡ್ಕೊಂಡು ನಾವು ಇಲ್ಲಿ ಭೂಮಿ ಪೂಜೆಯನ್ನು ಮಾಡಿದೆವು. ನನಗೆ ವಿಶೇಷ ಅನುದಾನ ನಮ್ಮ ಲೋಕೋಪಯೋಗಿ ಸಚಿವರು ಮತ್ತು ನಾಯಕರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು ನಾವು ಬೇಡ್ಕೊಂಡಾಗ ನಾವು ಇಪ್ಪತ್ತು ಕೋಟಿ ಅನುದಾನ ನನ್ನ ಕ್ಷೇತ್ರಕ್ಕೆ ಈಗಾಗಲೇ ಮಂಜೂರು ಮಾಡಿ ಕೊಟ್ಟಿದ್ದಾರೆ. ಈಗ ಟೆಂಡರ್ನು ಕೂಡ ಮುಗ್ದಾವು. ಈಗ ಆ, ಲೋಕಸಭಾ ಸದಸ್ಯರು ಪ್ರಿಯಾಂಕಾ ಅಕ್ಕಾರು ಮತ್ತು ನಾನು ಈಗ ಬಂಡವಾಳದಲ್ಲಿ ಕೂಡ ಮೇಕಳಿ ಬಂಡವಾಳ ಮತ್ತು ಮಂಟೂರು ಈಗ ಐದು ಕೋಟಿ ಅನುದಾನದಾಗ ಈಗ ಅಲ್ಲಿ ಭೂಮಿ ಪೂಜೆಯನ್ನು ನಾವು ಅವರು ಕೂಡಿ ಮಾಡಿ ಬಂದಿದ್ದೆವು. ಇಲ್ಲಿ ರಾಯಬಾಗ್ ಕಂಕನವಾಡಿ ರಸ್ತೆ ಒಂದು ಒಂಬತ್ತು ಒಂದು ಮೂರು ಅದು ಹನ್ನೆರಡು ಕೋಟಿ ಇವತ್ತು ಪೂಜೆ ಮಾಡಿದ್ದೆವು ಅವ್ರನ್ನ ನಾವು ಕೂಡಿ. ನೀವು ನೀವು ಕೂಡ ಸಾಕ್ಷಿ ಇದ್ದೀರಿ. ಈಗ ಬಿರಿಡಿ ಸೌದತ್ತಿ ಅಲ್ಲಿ ಮೂರು ಕೋಟಿ ರೂಪಾಯಿದ ಅನುದಾನದ ಕೂಡ ಈಗ ಮಧ್ಯಾಹ್ನದಾಗ ಅಲ್ಲಿಯೂ ಭೂಮಿ ಪೂಜೆ ಆಯ್ತು ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನು. ಇಲ್ಲಿ ಆಗಮಿಸಿದಂಥ ಎಲ್ಲ ನಾಯಕರಿಗೂ, ಗುರು ಹಿರಿಯರಿಗೂ, ಯುವಕ ಮಿತ್ರರಿಗೂ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಕೂಡ ಗ- ಗೌರಿ ಗಣೇಶ ಹಬ್ಬದ ನ- ಶುಭಾಶಯಗಳನ್ನು ಹೇಳ್ತಾ ಇಲ್ಲಿ ಕೂಡಿದಂಥ ಎಲ್ಲ ನಾಯಕರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ ಹೇಳ್ತಾನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.